ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಗ್ಯಾರಂಟಿ ಭಾಗ್ಯಗಳೇ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲಿಸಲಿದೆ: ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ವಿಶ್ವಾಸ. ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಬಾಬಾ ಸಾಹೇಬ್ ಪಾಟೀಲ್ ಅವರು Mk ಹುಬ್ಬಳ್ಳಿ ಪಟ್ಟಣದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಪೂಜೆ ಮಾಡಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿ ವಿವಿಧ ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮುದ್ದಪ್ಪ ಸಕ್ರೆನ್ನವರ್, ರಾಜ ಸಲೀಂ ಕಾಸಿಂನವರ್, ಶಂಕರ ಕಿಲೇದಾರ್, ಪುಟ್ಟು ಪಟ್ಟಣಶೆಟ್ಟಿ, ಬಾಳೇಶ ಪಾಗದ್, ಮುಖ್ಯ ಅಧಿಕಾರಿಗಳು ರವಿ ಬಾಗಲಕೋಟೆ, ಎಲ್ಲ ಪಟ್ಟಣ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.
ಏನನ್ಸ್ತದೆ?
ಡೆಫಿನೆಟ್ಲಿ, ಯಾಕಂದ್ರೆ ಇಲ್ಲಿ ಸ್ಥಳೀಯರು ಅತಿ ಹೆಚ್ಚು ನಮ್ಮ ಮುಸಲ್ಮಾನ್ ಬಾಂಧವರು ಹೊಂದಂತ ಊರು. ಅದ್ರ ಜೊತೆ ಮೊನ್ನೆ ಮುಸಲ್ಮಾನರಲ್ಲ, ಇಲ್ಲಿ ಬಹಳಷ್ಟು ಹಿಂದೂ ಜನರು ಕೂಡ ಈ ದರ್ಗಾಕ್ ನಡ್ಕೊಂಡು ಹೋಗುವಂತ ಪದ್ಧತಿ ಐತಿ ಇಲ್ಲಿ. ಅವು ಇಬ್ರು ಎರಡು ಕಮ್ಯುನಿಟಿ ಬೇಡಿಕೆ ಮೇರೆಗೆ ಇಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಸುಮಾರು ಈ ಊರಿಗೆ 1.5 ಕೋಟಿ ರೂಪಾಯಿದಲ್ಲಿ ವಿವಿಧ ಬಡಾವಣೆಗಳಲ್ಲಿ ಆಯ್ತು, ಈ ದರ್ಗಾದಲ್ಲಿ ಆಯ್ತು, ಕಾಮಗಾರಿಯನ್ನು ತಗೊಳ್ಬೇಕಾಗೈತಿ. ಆ ದಿಸೆಯಿಂದ ಇವತ್ತು ಭೂಮಿ ಪೂಜೆ ಮುಖಾಂತರ ಇದನ್ನ ಚಾಲನೆ ಕೊಡ್ಲಕ್ ಹೋಗಿದ್ವಿ.
ಸರ್, ಈಗ ಇನ್ನೊಂದು ರಾಜ್ಯಾದ್ಯಂತ ವಿಶೇಷವಾಗಿ ಸ್ಥಳೀಯ ಒಂದ್ ರೀತಿ ಸಂಘ ಸಂಸ್ಥೆಗಳಿಗೆ ಇಲ್ಲಿವರೆಗೂ ಸಹ ಅಧ್ಯಕ್ಷ ಉಪಾಧ್ಯಕ್ಷ ಇಲ್ಲ ಸರ್. ವಿಶೇಷವಾಗಿ Mk ಹುಬ್ಬಳ್ಳಿ ಪಟ್ಟಣ ಸಹ ಅದೊಂದು. ವಿಶೇಷವಾಗಿ ತಾವು ಎಲ್ಲ ಕೋರ್ಟ್ ಕಾನೂನು ಸಮರ ಆಗ್ತಾ ಇದೆ. ವಿಶೇಷವಾಗಿ ತಾವೇನಾದ್ರು ಮುತುವರ್ಜಿ ವಹಿಸ್ತೀರಾ ಸರ್? ಇದನ್ನ ಸದನದಲ್ಲಿ ಏನ್ ಧ್ವನಿ ಎತ್ತಿದ್ದೀರಾ?
ಡೆಫಿನೆಟ್ಲಿ, ಇದೇನ್ ಸದನದಲ್ಲಿ ಎತ್ತುವಂತದಲ್ಲದು, ಇದು ಕೋರ್ಟ್ ಮ್ಯಾಟರ್ಸ್. ಕೋರ್ಟ್ ಮ್ಯಾಟರ್ಸ್ ಈಗಾಗಲೇ ಪೌರಾಡಳಿತ ಮಂತ್ರಿ ಕೂಡ ಒಂದು ಪಾರ್ಟಿಯಾಗಿ ಕೋರ್ಟ್ ನಲ್ಲಿ they are in the track. ಯಾಕಂದ್ರೆ ಕಳೆದ ಒಂದು 3-4 ತಿಂಗಳಿಂದ ಕೂಡ ಇದು ನಡೀತಾ ಇದೆ. ಆಗ ಲಾಸ್ಟ್ ಸೆಷನ್ ದಲ್ಲಿ ಮಾತಾಡಿ ಆಲ್ರೆಡಿ ಅವ್ರ ಕೋರ್ಟ್ ನಲ್ಲಿ ನಡೀತಾ ಇದೆ. ಯಾಕಂದ್ರೆ ಕೋರ್ಟ್ ಮ್ಯಾಟರ್ಸ್ ಇದಂತಾಗ ಈಗ ನಾವು ಸರ್ಕಾರ ಯಾವುದೇ ತರದ ನಿರ್ಧಾರ ತಗೊಳಕ್ ಬರೋದಿಲ್ಲ. ಮತ್ತೆ ಕೆಲವೇ ದಿವಸಗಳಲ್ಲಿ ಇದು ಹೊರಬೀಳ್ತೈತೆ. ಅದು ರಿಸರ್ವೇಶನ್ ಕೋಟಾದಲ್ಲಿ ಅದು ಇದು ಬಂದಿದ್ರಿಂದ ಅದು ಕೋರ್ಟ್ ಮ್ಯಾಟರ್ಸ್ ಅಲ್ಲಿ ಉಳಿದೈತಿ, ಆಗ್ತೈತೆ ಅದು. ಯಾಕಂದ್ರೆ when it is in the court, ನಾವು ಸರ್ಕಾರ ಏನು ಮಾಡಕ್ ಸಾಧ್ಯ ಇಲ್ಲ. ಅದನ್ನ ಆಗ್ತೈತೆ, ಡೆಫಿನೆಟ್ಲಿ ಆಗ್ತೈತೆ.
ಈಗ ಬರ್ತಕ್ಕಂಥ ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್. ಇಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಸಾಕಷ್ಟು ಕಾರ್ಯಕರ್ತರಿಗೆ ಹುರಿದುಂಬಿಸ್ಬೇಕಾದ್ರೆ ಒಂದ್ ರೀತಿ ನಿಗಮ ಮಂಡಳ ಸ್ಥಾನ ಬೇಕು, ಪದಾಧಿಕಾರಿಗಳು ಅಂತ ಇದಾಗ್ತಾ ಇದೆ. ವಿಶೇಷವಾಗಿ ನಿನ್ನೆ ತಾನೇ ಕೆಲವರು ಹಿರಿಯ ಮುಖಂಡರುಗಳು ಒಂದ್ ರೀತಿ ಸಾಕಷ್ಟು ಹಸ್ತಕ್ಷೇಪ ಇದ್ ಮಾಡಿದ್ದಾರೆ ಹಿರಿಯ ಕಾರ್ಯಕರ್ತರುಗಳು. ಕಿತ್ತೂರ್ಗೆ ಏನಾದ್ರು ನಿರೀಕ್ಷೆ ಮಾಡ್ಬೋದು ಸರ್, ಇನ್ನ ಏನಾದ್ರು ಪದಾಧಿಕಾರಿಗಳು, ಇದು ನಿಗಮ ಮಂಡಳಿದ ಪದಾಧಿಕಾರಿಗಳು?
ನಾ ಡೆಫಿನೆಟ್ ಆಗಿ ಹೇಳ್ತೇನೆ, ಯಾರ ಅಂತಾವು ಯಾವ ಸೀನಿಯರ್ಸ್ಗೆ ಸೀನಿಯರ್ಸ್ ಇದನ್ನ ಕೊಡ್ತಾರ, ಅದೇನ್ ಏನಿಲ್ಲ ಇಲ್ಲ. ಬಟ್ ನಮ್ಮ ಹಂತದಲ್ಲಿ ಏನೇನ್ ಮಾಡ್ಬೇಕು ನಾವೆಲ್ಲರಿಗೂ ತಾಲೂಕ ಮತ್ತು ಜಿಲ್ಲೆ ಹಂತದಲ್ಲಿ ಅವ್ನು ಕೊಡುವಂತ ಕೆಲಸ ಮಾಡಿದೆವು. ಡೆಫಿನೆಟ್ಲಿ ಅವು ಆಕ್ಕಾವು.
ಸರ್, ಈಗ ಚುನಾವಣೆ ಬರ್ತಾ ಇದೆ, ಯಾವ ರೀತಿ ಸಿದ್ಧತೆ ನಡೆದಿದೆ ಸರ್? ಏನಾದ್ರು ತಾವು ಯಾವ ರೀತಿ ಈಗ ಕೆಲವೇ ದಿನಗಳಲ್ಲಿ ಇದಿದೆ, ಸಾಕಷ್ಟು ನಿಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಹಾಕೊಂತಾ ಇದ್ದೀರಾ. ಒಂದ್ ರೀತಿ ವಿಶೇಷವಾಗಿ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತೆ ಎಲ್ಲಾ ಮತದಾರರಿಗೆ ಬರ್ತಕ್ಕಂತ ಲೋಕಸಭಾ ಚುನಾವಣೆಯಲ್ಲಿ ಏನ್ ಹೇಳಿಕ್ ಬಯಸ್ತೀರಾ ಸರ್?
ಕಳೆದ ಅಸೆಂಬ್ಲಿಯಲ್ಲಿ ಎಲೆಕ್ಷನ್ ಅಲ್ಲಿ ಯಾವ ತರ ಈ ಪಾರ್ಟಿಗೆ ಏನ್ ಆಶೀರ್ವಾದ ಮಾಡಿದಾರೋ ಅದೇ ತರ ಕೂಡ ಲೋಕಸಭೆಯಲ್ಲಿ ಮಾಡ್ಲಿ ಅನ್ನುವಂತ ಅವರಲ್ಲಿ ವಿನಂತಿ ಮಾಡ್ಕೊತೇನೆ.